ಶಿಕ್ಷಣ ಮತ್ತು ಆರೋಗ್ಯ ಕಡೆ ಎಷ್ಟು ಗಮನ ಕೊಡುತ್ತೇವೆ ಅಷ್ಟೇ ಗಮನವನ್ನು ಕೃಷಿಗೆ ಕೊಡಬೇಕಾಗಿದೆ. ಜಿಲ್ಲಾಧ್ಯಕ್ಷ ಮಹಾಂತೇಶ್ ಹಟ್ಟಿ. ಇಳಕಲ್ ಬಾಗಲಕೋಟೆ ಜಿಲ್ಲೆಯ ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ಮಹಾಂತೇಶ್ ಹಟ್ಟಿಯವರು ಇಳಕಲ್ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಬೀಜಗಳು ಮತ್ತು ಗೊಬ್ಬರಗಳನ್ನು ವೀಕ್ಷಿಸಿ ಮತ್ತು ರೈತರಿಗೆ ಯಾವ ರೀತಿ ಬೀಜ ಗೊಬ್ಬರಗಳನ್ನು ಹಂಚಿಕೆ ಮಾಡುತ್ತಾರೆ ಎಂದು ವೀಕ್ಷಿಸಿದರು. ಬಾಗಲಕೋಟೆ ಜಿಲ್ಲೆಯ ಎಲ್ಲಾ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡುವುದಾಗಿ ಹೇಳಿದರು. ಈ ಅವಳಿ ತಾಲೂಕಿನಲ್ಲಿ ಅಧಿಕಾರಿಗಳ ಕೊರತೆ ಇದೆ. ಈ ಸಮಸ್ಯೆಯನ್ನು ತಾಲೂಕಿನ ಶಾಸಕರಿಗೆ, ಸಚಿವರಿಗೆ ಮತ್ತು ರಾಜ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಸಮಸ್ಯೆಯನ್ನು ನಿವಾರಿಸುತ್ತೇವೆ ಎಂದು ಭರವಸೆ ನೀಡಿದರು. ಶಿಕ್ಷಣ ಮತ್ತು ಆರೋಗ್ಯ ಕಡೆ ಎಷ್ಟು ಗಮನ ಕೊಡುತ್ತೇವೆ ಅಷ್ಟೇ ಗಮನವನ್ನು ಕೃಷಿಗೆ ಕೊಡಬೇಕಾಗಿದೆ. ರೈತ ಸಂಪರ್ಕ ಕೇಂದ್ರಗಳಿಂದ ಐವತ್ತು ರೈತರನ್ನು ತರಬೇತಿಗೆ ಕಳಿಸುವ ವ್ಯವಸ್ಥೆ ಮಾಡಿ ಎಷ್ಟು ತರಬೇತಿ ಆಗುತ್ತದೆಯೋ ಅಷ್ಟು ರೈತರಿಗೆ ಒಳಿತಾಗುತ್ತದೆ. ಡಿಎಪಿ ಬದಲಾಗಿ ಪಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸುವುದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ. ಯುವ ರೈತರಿಗೆ ಪ್ರೋತ್ಸಾಹಿಸಲು ಕೆಲವು ಕಾರ್ಯಾಗಾರವನ್ನು ಕೂಡ ಏರ್ಪಡಿಸುತ್ತೇವೆ ಎಂದು ಹೇಳಿದರು. ಇದೇ ಪ್ರಪ್ರಥಮ ಬಾರಿಗೆ ಇಳಕಲ್ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿದ ಜಿಲ್ಲಾ ಅಧ್ಯಕ್ಷರಿಗೆ ಇಳಕಲ್ ತಾಲೂಕಿನ ಅಧ್ಯಕ್ಷರಾದ ಸುರೇಶ್ ಬಂಡರಗಲ್ ಅವರು ಗೌರವಿಸಿ ಸನ್ಮಾನಿಸಿದರು. ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ಮಹಾಂತೇಶ್ ಹಟ್ಟಿ ಮತ್ತು ಇಳಕಲ್ ತಾಲೂಕಿನ ಅಧ್ಯಕ್ಷ ಸುರೇಶ್ ಬಂಡರಗಲ್ ಅವರು ರೈತರಿಗೆ ಬೀಜ ವಿತರಣೆ ಮಾಡಿದರು. ಬೀಜ ವಿತರಣಾ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ದೊಡ್ಡಪ್ಪ ದಂಡಿನ, ಕೃಷಿ ಸಮಾಜದ ಹುನುಗುಂದ್ ಘಟಕದ ಪ್ರತಿನಿಧಿ ಪ್ರಭುಲಿಂಗ ಇದ್ದಲಗಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಸೋಮಲಿಂಗಪ್ಪ ಅಂಟರ್ತಾನೆ, ಕರಡಿ ಆರ್ಎಸ್ಕೆ ಅಧಿಕಾರಿ ಬೋರಣ್ಣವರ, ಅಮರೇಶ್ ಕೊಡಗಲಿ, ಸುರೇಶ್ ಮಾದರ್, ಮಲ್ಲಿಕಾರ್ಜುನ್ ಮೇಟಿ ಮತ್ತು ಅವಳಿ ತಾಲೂಕಿನ ಕೃಷಿಕ ಸಮಾಜದ ಎಲ್ಲಾ ಪದಾಧಿಕಾರಿಗಳು ಮತ್ತು ಆರ್ಎಸ್ಕೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಹುನಗುಂದ ತಾಲೂಕು ಮತ್ತು ಇಳಕಲ್ ತಾಲೂಕಿನ ಕೃಷಿ ರೈತ ಸಂಪರ್ಕ ಕೇಂದ್ರಗಳಿಗೆ ನಾವೆಲ್ಲ ಕೃಷಿ ಸಮಾಜ ವತಿಯಿಂದ ಬಂದಿದ್ದೇವೆ. ಇವತ್ತು ನಮ್ಮನ್ನೆಲ್ಲ ಕೃಷಿ ಇಲಾಖೆಯ ತಾಲೂಕು ಅಧಿಕಾರಿಗಳು ಸಹೋದರರಾದಂಥ ಸೋಮನಾಥ್ ಸರ್ ಅವರು ನಮ್ಮನ್ನೆಲ್ಲ ಅಭಿನಂದಿಸುವುದರ ಜೊತೆಗೆ ನಮ್ಮ ಎಲ್ಲ ಕೃಷಿಕ ಸಮಾಜ ಅಧ್ಯಕ್ಷರು, ಸದಸ್ಯರು ಮತ್ತು ಉಪಾಧ್ಯಕ್ಷರನ್ನ ಕೂಡ್ಕೊಂಡು ಇಡೀ ಜಿಲ್ಲೆಯಾದ್ಯಂತ ರೈತರಿಗೆ ಬೇಕಾದಂಥ ಬೀಜ ಆಗಿರ್ಬೋದು, ಎಣ್ಣೆ ಕಾಳುಗಳಾಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಗೊಬ್ಬರಗಳ ವಿಚಾರವಾಗಿ ಇಡೀ ಜಿಲ್ಲೆಯಾದ್ಯಂತ ನಾವು ಪ್ರವಾಸವನ್ನು ಮಾಡ್ತಾ ಇದ್ದು, ವಿಶೇಷವಾಗಿ ಇವತ್ತು ಹುನಗುಂದ ತಾಲೂಕಿಗೆ ಬಂದಿದ್ದೇವೆ.
ಸತೀಶ್ ಡೈ ಡೈರಿ ನಂದು ಹಸಿರು ಡೈರಿ.
ಹುನಗುಂದ ತಾಲೂಕಿನಲ್ಲಿರುವ ಬೀಜಗಳಾಗಿರ್ಬೋದು, ಅದರ ಜೊತೆಗೆ ಕೆಮಿಕಲ್ಸ್ಗಳಾಗಿರ್ಬೋದು ಮತ್ತು ಗೊಬ್ಬರದ ಅಭಾವ ಕುರಿತಾಗಿ ಮತ್ತು ರೈತರಿಗೆ ಈಗಾಗಲೇ ಮಳೆ ಆಗಿರೋದ್ರಿಂದ ಆ ಮಳೆಯ ಪ್ರಮಾಣಕ್ಕನುಗುಣವಾಗಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಲ್ಲ ವಿಧದ ಬೀಜಗಳಾಗಿರ್ಬೋದು, ಕೆಮಿಕಲ್ಸ್ಗಳಾಗಿರ್ಬೋದು ಇದಾವೋ ಇಲ್ವೋ, ಅಥವಾ ಇಲ್ಲ ಅಂದರೆ ಅದನ್ನು ಕೂಡಲೇ ಮೊನ್ನೆ ಜಂಟಿ ನಿರ್ದೇಶಕರ ಜೊತೆ ಮಾತನಾಡಿಸಿ ಅವನ್ನ ತರಿಸುವಂಥ ವ್ಯವಸ್ಥೆ ಆಗಿರ್ಬೋದು. ಅದರೆಲ್ಲದರ ಜೊತೆಗೆ ಕೃಷಿ ಎ ಡಿಯವರು ಯಾಕಂದರೆ ಕೃಷಿ ಇಲಾಖೆಯಲ್ಲಿ ಅಧಿಕಾರಿಗಳ ಕೊರತೆ ಇರೋದು ಸತ್ಯ. ಇಡೀ ಜಿಲ್ಲೆಯಾದ್ಯಂತ ಇಲ್ಲ, ಇಡೀ ರಾಜ್ಯಾದ್ಯಂತ ಅಧಿಕಾರಿಗಳ ಕೊರತೆ ಇದೆ. ಏವೋಗಳು ಒಬ್ಬರು ಎರಡು ಇರೋದೇ ಕಷ್ಟ ಆಗಿದೆ. ಅದರಲ್ಲೂ ಸಹ ಹುನಗುಂದ ತಾಲೂಕಿನಲ್ಲಿ ಎರಡು ತಾಲೂಕು ಆಗಿರೋದ್ರಿಂದ ಇಲ್ಲಿಗೆ ಅಧಿಕಾರಿಗಳ ಕೊರತೆ ಇದೆ. ಅದನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮನೆ ಸಚಿವರ ಮುಂದೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳ ಮುಂದೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಎಷ್ಟು ಒತ್ತು ಕೊಡ್ತೇವೆ ಅದಕ್ಕಿಂತ ಹೆಚ್ಚು ಒತ್ತನ್ನು ಕೃಷಿಗೆ ಕೊಡುವಂಥ ವ್ಯವಸ್ಥೆ ಈಗ ಆಗಬೇಕಾಗಿದೆ. ಹಾಗಾಗಿ ನಾವು ರಾಜ್ಯ ಮಟ್ಟದಲ್ಲಿಯೂ ಸಹ ಕೃಷಿಗೆ ಒತ್ತು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮತ್ತು ಮೊನ್ನೆ ಧಾರವಾಡದ ಕೃಷಿ ವಿಜ್ಞಾನ ಕೇಂದ್ರ ರೈ ಧಾರವಾಡದಲ್ಲಿ ಹೋದಾಗ ಕೃಷಿ ವಿಜ್ಞಾನ ಕೇಂದ್ರಗಳ ಪುನಶ್ಚೇತನ ಸಲುವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ಕೆ ವಿ ಕೆ ಇದ್ದಾವೆ. ಅವರ ಸಹಯೋಗವನ್ನು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಾಗಿರ್ಬೋದು ಅಥವಾ ಕೃಷಿ ಇಲಾಖೆ ಆಗಿರ್ಬೋದು ಪಡೆದ್ರ ಜೊತೆಗೆ ವಿಶೇಷವಾಗಿ ರೈತರಿಗೆ ತರಬೇತಿಗಳಿರ್ತವೆ. ಅದಕ್ಕೆ ಮೊನ್ನೆ ಎ ಡಿ ಅವರಿಗೆ ನಾನು ಹೇಳೋದಿಷ್ಟೇ, ಈ ಭಾಗದ ರೈತರನ್ನು ಪ್ರತಿ ತಿಂಗಳು ಐವತ್ತರಿಂದ ನೂರು ರೈತರನ್ನು ಒಂದೊಂದು ಆರ್ ಎಸ್ ಕೆ ವಾರ್ ಕನಿಷ್ಠ ಐವತ್ತೈವತ್ತು ರೈತರನ್ನ ಆಯ್ಕೆ ಮಾಡಿ ಒಂದ್ಸರಿ ಅದನ್ನು ಬಿಟ್ಟು ಮತ್ತೊಂದ್ಸರಿ ಆಗುವಂಥ ವ್ಯವಸ್ಥೆಗೆ ಅವ್ರನ್ನಲ್ಲಿ ತರಬೇತಿ ಕಳಿಸ್ಕೊಡ್ರಿ. ಎಷ್ಟು ತರಬೇತಿ ಆಗುತ್ತೋ ಅಷ್ಟು ರೈತರಿಗೆ ಅನುಕೂಲ ಆಗುತ್ತೆ. ಆದರೆ ಸರ್ಕಾರದ್ದು ನಮ್ಮದು ಒಂದೇ ಉದ್ದೇಶ, ಯೂರಿಯಾ ಮತ್ತು ಡಿ ಎ ಪಿ ಬದಲಾಗಿ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸಿ ಅಂತೇಳಿ ಮೊನ್ನೆ ಸಚಿವರು ಸಹ ನಮ್ಮ ಜೊತೆ ಸಭೆಯಲ್ಲಿ ಹೇಳಿದ್ದಾರೆ. ಮೊನ್ನೆ ಸಚಿವರ ಜೊತೆ ನಾವು ಮೊನ್ನೆ ಒಂದಿಷ್ಟು ಕಾಂಪ್ಲೆಕ್ಸ್ಗಳನ್ನು ಬಿಡುಗಡೆ ಮಾಡಿದ್ವಿ. ಯೂರಿಯಾ ಡಿ ಎ ಪಿಗೆ ಯಾರ ರೈತರು ಅದಕ್ಕೆ ಕಟ್ಬಿಡೋ ಬದಲು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸೋದ್ರಿಂದ ರೈತರಿಗೂ ಅನುಕೂಲ, ಮಣ್ಣಿನ ಫಲವತ್ತತೆಗೂ ಅನುಕೂಲ, ಮುಂಬರುವ ದಿನಗಳಲ್ಲಿ ಮಣ್ಣಿನ ಫಲವತ್ತತೆ, ಮಣ್ಣಿನ ಸಾವಯವ ಸಾರಜನಕಗಳ ಅನುಕೂಲ ಆಗ್ತಾ ಇರೋದ್ರಿಂದ ನಾವೆಲ್ಲ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕಾಗಿದೆ. ಹಾಗಾಗಿ ಎ ಡಿ ಮತ್ತು ನಮ್ಮೆಲ್ಲ ಕೃಷಿಕ ಸಮಾಜದವ್ರು ಕರ್ಕೊಂಡು ನಾವು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಎಷ್ಟು ಒತ್ತು ಕೊಡ್ತಾ ಇದ್ದೀವೋ ಅಷ್ಟೇ ಒತ್ತನ್ನು ಕೃಷಿಗೆ ಕೊಟ್ಟಾಗ ಮಾತ್ರ ಕೃಷಿ ಉಳಿತೈತೆ, ಇಲ್ಲ ಅಂದರೆ ಭಾಳ ಅಧೋಗತಿಗೆ ಹೋಗ್ತಾ ಇದೆ ಅನ್ನೋ ಸರ್ಕಾರದ ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇವತ್ತು ಇದಿಷ್ಟು ಗೊ ಬೀಜಗಳನ್ನು ಪರಿಶೀಲಿಸಿ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.